ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕ್ಲಾಸ್ ಏಟ್ತ್ ಸೈನ್ಸ್ ಎಂಟನೇ ತರಗತಿ ವಿಜ್ಞಾನ, ಕಲ್ಯಾಣ ಕರ್ನಾಟಕದ ಆರು ಜಿಲ್ಲೆಗಳವರು ಸಿದ್ಧಪಡಿಸಿರುವಂತಹ ಒಂದು ಕಲಿಕಾಸರೆ. ಕಲಬುರಗಿ, ಬೀದರ್, ಬಳ್ಳಾರಿ, ರಾಯಚೂರು, ಕೊಪ್ಪಳ ಮತ್ತು ಯಾದಗಿರಿ ಈ ಎಲ್ಲಾ ಜಿಲ್ಲೆಯವರು ಎಲ್ಲಾ ವಿಷಯಗಳ ಒಂದು ಕಲಿಕಾಸರೆ ಪುಸ್ತಕಗಳನ್ನು ಎಂಟನೇ ತರಗತಿ ವಿಜ್ಞಾನ ವಿಷಯಕ್ಕಾಗಿ ಸಿದ್ಧಪಡಿಸಿರ್ತಕ್ಕಂಥದ್ದು. ಅಂದ್ರೆ ಎಂಟನೇ ತರಗತಿ ವಿದ್ಯಾರ್ಥಿಗಳ ಸಾಮರ್ಥ್ಯಾಭಿವೃದ್ಧಿಗಾಗಿ ಮಾಡಿರುವಂತಹ ಒಂದು ಅಭ್ಯಾಸ ಪುಸ್ತಕ. ಆಯಾ ಜಿಲ್ಲೆಯವರು ಎಲ್ಲ ವಿಷಯಗಳ ಒಂದು ಅಭ್ಯಾಸ ಪುಸ್ತಕಗಳನ್ನ ಈ ಕಲಿಕಾಸರೆ ಅಭ್ಯಾಸ ಪುಸ್ತಕಗಳನ್ನ ಸಿದ್ಧಪಡಿಸಿರ್ತಾರೆ. ಈಗ ಆ ಒಂದು ಅಭ್ಯಾಸ ಪುಸ್ತಕಗಳಲ್ಲಿ ಮೊದಲನೇದು ಇದು ಕಲಬುರಗಿಯವರು ಕಲಬುರಗಿಯವರು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಕಮಲಾಪುರ್ ಕಲಬುರಗಿಯವರು ಸಿದ್ಧಪಡಿಸಿರ್ತಕ್ಕಂಥ ಒಂದು ಕಲಿಕಾಸರೆ ಎಂಟನೇ ತರಗತಿ ವಿಜ್ಞಾನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗಳಿಗೆ ತರಗತಿ ವಿದ್ಯಾರ್ಥಿಗಳ ಸಾಮರ್ಥ್ಯ ಅಭಿವೃದ್ಧಿಗಾಗಿ ತಯಾರು ಮಾಡಿರುವಂತಹ ಒಂದು ಅಭ್ಯಾಸ ಪುಸ್ತಕ. ಅದೇ ರೀತಿ ಇದು ಬಳ್ಳಾರಿಯವರು ಸಿದ್ಧಪಡಿಸಿರ್ತಕ್ಕಂಥ ಒಂದು ವಿಜ್ಞಾನ ಕಲಿಕಾಸರೆ ಪುಸ್ತಕ ಎಂಟನೇ ತರಗತಿ. ಇದೇ ರೀತಿಯಾಗಿ ಶಾಲಾ ಶಿಕ್ಷಣ ಇಲಾಖೆ ರಾಯಚೂರು ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ ಒಂದು ಕಲಿಕಾಸರೆ ಪುಸ್ತಕ ಎಂಟನೇ ತರಗತಿ ವಿಜ್ಞಾನ. ಇದೇ ರೀತಿಯಾಗಿ ಕಲಿಕಾಸರೆ ವಿ ಬೀದರ್ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ ಒಂದು ಕಲಿಕಾಸರೆ ಅಭ್ಯಾಸ ಪುಸ್ತಕ. ಇದೇ ರೀತಿಯಾಗಿ ಯಾದಗಿರಿ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ ಒಂದು ಕಲಿಕಾಸರೆ ವಿಜ್ಞಾನ ಎಂಟನೇ ತರಗತಿ ಪುಸ್ತಕ. ಇದೇ ರೀತಿ ಈ ಒಂದು ಕೊಪ್ಪಳ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ ಒಂದು ಕಲಿಕಾಸರೆ ಪುಸ್ತಕ. ಆತ್ಮೀಯರೇ, ಈ ರೀತಿಯಾಗಿ ಆತ್ಮೀಯರೇ ಈ ರೀತಿಯಾಗಿ ಎಲ್ಲಾ ಜಿಲ್ಲೆಗಳವರು ಸಿದ್ಧಪಡಿಸಿರ್ತಕ್ಕಂಥ ಎಂಟನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಕಲಿಕಾಸರೆ ತರಗ ಎಂಟನೇ ತರಗತಿ ವಿದ್ಯಾರ್ಥಿಗಳ ಸಾಮರ್ಥ್ಯ ಅಭಿವೃದ್ಧಿಗಾಗಿ ಅಭ್ಯಾಸ ಪುಸ್ತಕಗಳನ್ನು ಸಿದ್ಧಪಡಿಸಿರ್ತಕ್ಕಂಥದ್ದು. ಈ ಅಭ್ಯಾಸ ಪುಸ್ತಕಗಳ ಎಲ್ಲ ವಿಡಿಯೋಗಳ ಎಲ್ಲಾ ಪಿ ಡಿ ಎಫ್ ಅಂದ್ರೆ ಕಲಬುರಗಿ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ P D F, Bidar, Ballari, Raichur, Koppal ಮತ್ತು ಯಾದಗಿರಿ ಎಲ್ಲಾ ಜಿಲ್ಲೆಯವರು ಸಿದ್ಧಪಡಿಸಿರ್ತಕ್ಕಂಥ ಎಂಟನೇ ತರಗತಿ ವಿಜ್ಞಾನದ ಒಂದು ಅಭ್ಯಾಸ ಪುಸ್ತಕವನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಲಿಂಕ್ ಅನ್ನು ಕೊಟ್ಟಿರ್ತೇನೆ, ಅದನ್ನ ತಾವು ಡೌನ್ಲೋಡ್ ಮಾಡ್ಕೊಳ್ಬಹುದು ಅಂತ ಹೇಳುತ್ತಾ ಈ ವಿಡಿಯೋವನ್ನ ನೋಡಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.